ಅಧ್ಯಕ್ಷರೇ, ಇವತ್ತು ಬಹಳಷ್ಟು ಇಲ್ಲಿ ನೀವು ಇದನ್ನ ಅನುಭವ ಮಂಟಪ ನಮ್ಮ ಬಸವಣ್ಣವ್ರ ಬಗ್ಗೆ, ಅಲ್ಲಿಂದ ಅಲ್ಲಂ ಪ್ರಭುಗಳ ಬಗ್ಗೆ, ಏಳ್ನೂರ ಎಪ್ಪತ್ತು ಶರಣರ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಿದ್ರಿ. ಆ ಅನುಭವ ಮಂಟಪ ಎಲ್ಲಿದೆ ಅಧ್ಯಕ್ಷರೇ? ನೀವು ಒಂದು ಫೋಟೋ ಹಾಕಿದ್ರಿ, ಫೋಟೋ ಮ್ಯಾಗೆ ಒಂದು ದಿವಸ ಕತ್ತಿ ಹೊಡೆದ್ರಿ. ಆದ್ರೆ ಅನುಭವ ಮಂಟಪ ಒರಿಜಿನಲ್ ಎಲ್ಲಿತ್ತು? ಅದು ಇವತ್ತು ಯಾವ ಸ್ಥಿತಿಯೊಳಗಿದೆ? ಈಗ ಅದನ್ನು ವಕಫ್ ಆಗಿದೆ, ಪೀರ್ ಬಾಷಾ ದರ್ಗಾ ಆಗಿದೆ. ನೀವು ಇಲ್ಲೊಂದು ಫೋಟೋ ಹಾಕೋದ್ರಿಂದ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅನುಭವ ಮಂಟಪ ಇವತ್ತು ಒಂದು ದರ್ಗಾ ಆಗಿ ಪರಿವರ್ತನೆ ಆಗಿದೆ. ಅಲ್ಲಿ ಗೋ ಹತ್ಯೆ ನಡೀತಾ ಇದೆ. ನಿಮಗೇನಾದ್ರೂ ನಿಜವಾಗಿ ಬಸವಣ್ಣವ್ರ ಬಗ್ಗೆ ನೀವು ಹೇಳಿದ್ರಲ್ಲ, ಬಸವಣ್ಣ ಬಗ್ಗೆ ನಾನು ತಪ್ಪು ಏನು ಹೇಳಿದ್ರಲ್ಲ ಶಾಸಕರು, ಇಲ್ಲಿ ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಹೇಳ್ಬೇಕಾಗ್ತದೆ, ಸ್ಪಷ್ಟೀಕರಣ ಕೊಡ್ಬೇಕಾಗ್ತದೆ. ಸರ್ವಜ್ಞ ಹೇಳ್ತಾನೆ, ಸರ್ವ ಸರ್ವಜ್ಞ ಹೇಳ್ತಾನೆ ಅಧ್ಯಕ್ಷರೇ, ನೊಂದು ರಾಜ್ಯವನ ನಂದಿಯ ಹೆಸರಿನವ, ನಂದಿ ಅಂದ್ರೇನು ಬಸವಣ್ಣ, ನಂದಿಯ ಹೆಸರಿನವ ನೊಂದು ರಾಜ್ಯವನಾಳಿ ಬಂಧನ ಪಟ್ಟು ಭಯಪಟ್ಟು ನೀರಿನೊಳು ಸಂದು ಹೋದಾನು ಸರ್ವಜ್ಞ. ಏನಾಯ್ತು? ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ಅವತ್ತಿನ ಮೇಲ್ವರ್ಗದ ಜನ ಅಂತರ್ಜಾತಿ ವಿವಾಹ ಮಾಡಿಸಿದ್ರಿಂದ ರೊಚ್ಚಿಗೆದ್ದು ಕ್ರಾಂತಿ ಆಯಿತು, ಕಲ್ಯಾಣ ಕ್ರಾಂತಿ. ಬಸವಣ್ಣವ್ರನ್ನ ಶರಣಾರ್ಥಿ ಏನು ನಾವು ಶರಣರಿದ್ರಲ್ಲ, ಬೆನ್ನ ಹತ್ತಿ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಬಸವಣ್ಣವರು ಕೂಡಲ ಸಂಗಮಕ್ಕೆ ಬಂದರು. ಅಲ್ಲಿ ಏನಾಯ್ತು ಅನ್ನೋಂಥ ಘಟನೆಯನ್ನು ಸರ್ವಜ್ಞ ಹೇಳಿದ್ದಾನೆ. ಯಾವಾಗ ಅಂತರ್ಜಾತಿ ವಿವಾಹ ಮಾಡಿದ್ರು, ಜಾತಿಲಿರುವಂಥ ಅಸ್ಪೃಶ್ಯತೆಯನ್ನು ತೆಗಿಲಿಕ್ಕೆ ಬಸವಣ್ಣವರು ದೊಡ್ಡ ಒಂದು ಹೋರಾಟ ಏನಿತ್ತು, ಅವ್ರ ಕೊನೆಗೆ ಒಬ್ಬ ದಲಿತ ವರನಿಗೆ ಬ್ರಾಹ್ಮಣರ ಕನ್ಯೆಯನ್ನು ಮಾಡಿದ್ದಕ್ಕೆ ಒಂದು ದೊಡ್ಡ ಕ್ರಾಂತಿ ಆಯಿತು. ಆ ಕ್ರಾಂತಿ ಹಿನ್ನೆಲೆಯಲ್ಲಿ ಬಿಜ್ಜಳ ದೊರೆ ಆ ಬಸವಣ್ಣವ್ರನ್ನ ಎಲ್ಲಿದ್ರು ಹುಡುಕಿ ಇದು ಮಾಡತ್ತ ಹೇಳಿ ಹೇಳಿದಾಗ ಬಸವಣ್ಣವರಿಗೆ ಮತ್ತೊಂದು ಆಪ್ಷನ್ ಇರಲಿಲ್ಲ. ಸತ್ಯ ಇದು ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಮನಿ ಮನಿ ಮಾತಾಗಿದೆ. ಅದನ್ನು ಬಿಟ್ಟು ನಾ ಏನು ಹೇಳಿಲ್ಲ ಅಧ್ಯಕ್ಷರೇ. ಬಸವಣ್ಣವರು, ನನ್ನ ಹೆಸರೇ ಬಸವಣ್ಣ ಐತಿ. ನಮ್ಮ ಮನ್ಯಾಗ ಇಡೀ ಕುಟುಂಬದಾಗ ಒಬ್ಬರೇ ಬಸವಣ್ಣ ಬಸವನಗೌಡ ಇರ್ತಾರೆ.
ಆಯ್ತು ಹೋಗುವ.
ಅದಕ್ಕೆ ಇವತ್ತು ನಮ್ಮ ರಾಯರೆಡ್ಡಿ ಅವರು, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ನೀವು ಅದ ವಕ್ಫ್ ಬಿಟ್ಟು ರಾಯರೆಡ್ಡಿ ಅವರು ಇವರಂತ ನಾವೆಂತ ಮಾಡುದು ಇಲ್ಲಿ?
ಯಾಕಂದ್ರೆ ಅವ್ರು ಹೇಳಿದ್ರು ವಕಫ್ ಅಮೆಂಡ್ಮೆಂಟ್ ಮಾಡ್ರಿ ಅಂತೇಳಿ.
ವಕ್ಫ್ಗೆ ಸಂಬಂಧ
ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಕಫದೇ ಹೇಳಕತ್ತೀನಿ, ಜಾಯಿಂಟ್ ವಕಫ್ ಅಮೆಂಡ್ಮೆಂಟ್ ಮಾಡುವುದ್ರ ಸಲುವಾಗಿ
ಏ ವಕ್ಫ್ ಮುಗೀತಾ? ಅಲ್ಲ ಆಯ್ತು ಬಂದು.
ಬಸನಗೌಡ್ರೆ, ನನ್ನ ಹೆಸರು ಬಸವರಾಜೇ, ನೆನ್ಪಿಟ್ಕೊಳ್ಳಿ.
ಲೋಕಸಭೆಯಲ್ಲಿ ಲೋಕ ಆ.
ಹಾ, ನೀವು ಪಕ್ಕ ಬಸವಣ್ಣ ತಿಳ್ಕೊಂಡ್ರಿ. ಲೋಕಸಭೆಯಲ್ಲಿ ಏನು ಅಮೆಂಡ್ಮೆಂಟ್ ಬಿಲ್ ಇವತ್ತು ತಂದಾರಲ್ಲ, ಅದು ತಂದ ಉದ್ದೇಶ ಈ ವಕಫದಲ್ಲಿ ಏನೇನು ತಿದ್ದುಪಡಿ ಆಗಬೇಕು, ಯಾರ್ದೋ ಆಸ್ತಿ ಟ್ರಿಬ್ಯುನಲ್ ಮುಂದೆ ಹೋದರೆ ರೈತನಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ವಾಪಸ್ ಮತ್ತೆ ತಹಸೀಲ್ದಾರು, ಎ ಸಿ, D C, Karnataka high court
ಈಗ ಸರ್ಕಾರ ಏನ್ ಮಾಡ್ಬೇಕು ಹೇಳಿ? Zameer ಅವರೇ, ಅವ್ರು ಮುಗಿಸ್ಲಿ.
ಅವರೇ ಮಾಡ್ಲಕತ್ತಾರೆ. ಜಮೀರ ನಿಮ್ದೆಲ್ಲ, ನಾವು ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ.
ಅಲ್ಲಿ ಹೇಳಿ. ಜಮೀರ್ ಅವ್ರ ಅತಿ ಫಿನಿಶ್, ಅವ್ರು ಮಾತಾಡಿ ಮುಗಿಸ್ಲಿ.
ನಾ ನಿಮಗಾಟ ಕಳ್ಕಳಿ ಇತ್ತಂದ್ರೆ ಸರ್ಕಾರ ಎಲ್ಲರೂ ಕೂಡಿ ನಾವು ರೆಸಲ್ಯೂಷನ್ ಮಾಡೋದು ನಾಳೆ ಸೋಮವಾರ.
ಯತ್ನಾಳ್ ಅವರೇ, ಆಯ್ತು
ಕೇಂದ್ರ ಸರ್ಕಾರ ತರುವಂತ ತಿದ್ದುಪಡಿಗೆ ಸರ್ವಾನುಮತದಿಂದ ಹೀಗೆ ಮಾಡೋದು ಬೇಕಾದ್ರೆ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ರೆ ನಮ್ಮದು ಅಧ್ಯಕ್ಷರೇ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಬಂದಿದ್ರು ಬಿಜಾಪುರಕ್ಕೆ ಅಧ್ಯಕ್ಷ ಜಗದಂಬಿಕಾ ಪಾಲ್.
ಆಯ್ತು ಪಕ್ಷ
ಸರ್ಕಾರದ ಯಾವುದೇ ವ್ಯವಸ್ಥೆ ಇಲ್ಲ, ನಾವು ಹೆಲಿಕಾಪ್ಟರ್ ಮಾಡಿದ್ವಿ, ನಾವು ಇದು ಮಾಡಿ ವ್ಯವಸ್ಥೆ ಮಾಡಿದ್ವಿ, ನಾಳೆ ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಆಗಬಾರ್ದತ್ತೆ. ಇಲ್ಲೆಲ್ಲ ನಾವು ಮಾಡಿದಂಥ ಡಾಕ್ಯುಮೆಂಟ್ಸ್ಗಳು ಸುಮಾರು ಎರಡೂವರೆ ಸಾವಿರ ಪೇಜಿನ ಡಾಕ್ಯುಮೆಂಟ್ಸನ್ನು ಜಗದಾಂಬಿಕಾ ಪಾಲ್ ಅವರು ದಿಲ್ಲಿಗೆ ಹೋಗಿ ಆ ಕಮಿಟಿಗೆ ಕೊಟ್ಟು ಸುಮಾರು ಎರಡು ಗಂಟೆ ಅಲ್ಲಿನ officers, joint secretary, under secretary ಜೊತೆಗೆ ಅವ್ರು ಹೇಳಿದ್ರು, ಇಷ್ಟು ವಕಫ್ ಆ್ಯಕ್ಟದ ಒಂದು ಭಯಾನಕ ಇದೆ ಅನ್ನೋಂಥ ನಮಗೂ ಮಾಹಿತಿ ಇರಲಿಲ್ಲ, ಭಾಳ ಒಳ್ಳೇದು ಮಾಡಿದ್ರಿ ಅಂತೇಳಿ. ಅಂದ್ರೆ ಅಧ್ಯಕ್ಷರೇ, ಇದ್ರೊಳಗೆ ನಾವು ಯಾರೂ ನಾ ಕೈ ಮುಗಿದು ಕೇಳ್ಕೊತೀನಿ, ಇದೊಂದು ದೊಡ್ಡ ಕರಾಳ ಶಾಸನ ಇದೆ. ಇದನ್ನೇನಾದರೂ ಹೇಳ್ತಾರೆ ಇವತ್ತು ನಮ್ಮ ನಮ್ಮ ಬಗ್ಗೆ ಮಾತಾಡಿದ್ರು ನಮ್ಮ ಇವರು, ಇಲ್ಲ ಇವ್ರು ಹಿಂಗೆ ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದಾರೆ ಅಂತೇಳಿ. ಮೊನ್ನೆ ಭಾರತೀ ನಗರದಲ್ಲಿ ಒಂದು ಸಭೆ ಆಯ್ತಲ್ಲ ಅಧ್ಯಕ್ಷರೇ, ಏನು ಧಮಕಿ ಕೊಟ್ಟರು? ನಿಮ್ಮನ್ನ ಸಂಸದ ಪಾರ್ಲಿಮೆಂಟು ಅಸೆಂಬ್ಲಿ ನಿಮ್ದು ಇರ್ಬೋದು, ಸಡಕ್ ಹಮಾರಾ ಹೇ, ನಿಮ್ಮನ್ನ ಹೊರಗೆ ಬಿಡುದಿಲ್ಲ ಅಂತ ಹೇಳಿದ್ರು.
ಆಯ್ತು, ಮುಗಿಸಿ ಈಗ ವಕ್ಫ್. ಆಯ್ತು, ಯಾರ ಮಾತಾಡ್ದಕ್ಕೆ ನಾವೇನ್ ಮಾತಾಡ್ದೆ ಇಲ್ಲಿ?
ಯಾಕೆ ಹೇಳಿದ್ರು? ಯಾಕೆ ಹೇಳಿದ್ರು? ನಾವು ಐದು ಲಕ್ಷ ಜನರು ಸೇರಿಸಿ ಇದನ್ನ ನಾವು ನೋಡ್ಕೋತೀವಿ ಅಂತ ಹೇಳಿದ್ರು. ಈ ರೀತಿ ಭಾರತದಲ್ಲಿ ನಮ್ಮ ಜಗದಂಬಿಕಾ ಪಾಲ್ ಹೇಳಿದ ಅಧ್ಯಕ್ಷರೇ, ಇವತ್ತು ಪಾರ್ಲಿಮೆಂಟ್ ಏನ್ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಇದೆಯಲ್ಲ, ಅಲ್ಲಿ ಈಗ ಎಷ್ಟು ಜನ ಕ್ಲೇಮ್ ಮಾಡ್ತಾ ಇದ್ದಾರೆ? ಕಾನೂನು ಮಂತ್ರಿ ಹೇಳಿದ್ದು ಪಾರ್ಲಿಮೆಂಟ್ನಲ್ಲಿ ಒಂಬತ್ತುವರೆ ಲಕ್ಷ. ಇವತ್ತು ಆಯಾ ಸಂಘಟನೆಗಳು ಬಂದು ಕ್ಲೇಮ್ ಮಾಡ್ತಾ ಇರೋದು ಯಾಕಂದ್ರೆ ಮೂವತ್ತೊಂಬತ್ತು ಲಕ್ಷ ಎಕರೆ ಭಾರತದಲ್ಲಿ ಕ್ಲೇಮ್ ಮಾಡ್ತಾ ಇದೆ. ಅಂದ್ರೆ ಇದು ಎಷ್ಟು ಭಯಾನಕವಾದಂಥ ಕಾನೂನಿದೆ. ಇದರಿಂದ ನಮ್ಮ ದೇಶ ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಮಠ ಮಂದಿರಗಳು ಸುರಕ್ಷಿತವಾಗಿ ಸಾಧ್ಯ ಇರ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ದಲಿತ ಜನಾಂಗ ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಮಠ ಮಂದಿರಗಳು ಸುರಕ್ಷಿತವಾಗಿ ಸಾಧ್ಯ ಇಲ್ಲ, ಮುಸ್ಲಿಂ ರೈತರು ಸಹ ಸುರಕ್ಷಿತವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕೆಲವೊಂದು ಜನ ಜಮೀರ್ ಅಹಮದ್ ಖಾನ್ ಅವರು ಒಪ್ಕೊಂಡಾರ, ನೈಂಟಿ ಪರ್ಸೆಂಟು ಮುಸ್ಲಿಂ ಲೀಡರ್ಗಳೇ ಇದರ ಲಾಭ ಹೊಡಿತಾ ಇದ್ದಾರೆ. ಹಂಗಾದ್ರೆ ಹತ್ತು ಪರ್ಸೆಂಟ್ ಯಾರ್ಯಾರು ಅದಾರ? ಅವ್ರು ಹತ್ತು ಪರ್ಸೆಂಟ್ ಹಿಂದೂಗಳು ಇರಬೇಕಲ್ಲ, ಅವ್ರು ಯಾರು ಅನ್ನುವಂಥ ಮುಖವಾಡ ನೀವು ಹೊರ ಬೀಜ ಹೊರಗೆ ತೆಗಿಬೇಕಲ್ಲ, ನಿಮ್ಮ ಮುಸ್ಲಿಂ ಜನಾಂಗದವ್ರಿಗೆ ಹೇಳ್ಬೇಕಲ್ಲ, ಇದು ನಮಗೇನು ಲಾಭ ಆಗಿಲ್ಲ, ಇದು ಕೇವಲ ಪಟ್ಟಭದ್ರ ಹಿತಾಸಕ್ತಿಗಳು ಇದರ ಲಾಭ ತಗೋತಾ ಇದ್ದಾರೆ. ಇದನ್ನೇ ಅದೇ ಯಾರವರು ಅನ್ವರ್ ಮಾನಪ್ಪಾಡಿ ವರದಿ ಕೊಟ್ಟರ ಅಧ್ಯಕ್ಷರೇ, ಇಪ್ಪತ್ತೇಳು ಸಾವಿರ ಎಕರೆ ಈ ರೀತಿ ಅಕ್ರಮ ಆಗಿದೆ ಅಂತ ಹೇಳಿ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಇವತ್ತು ದುರುಪಯೋಗ ಆಗಿದೆ ಅಂತ ಹೇಳಿ.
ಪ್ರಿಯಾಂಕಾ.
ಅದಕ್ಕೆ ನಾನು ಮುಖ್ಯಮಂತ್ರಿಗೆ ವಿನಂತಿ ಮಾಡ್ಕೋತಾ ಇದ್ದೀನಿ, ನೋಟಿಸ್ ಕೊಡ್ಲಾರ್ದೆ ಇರುವಂತ ಈ ನೋಟಿಸ್ ಕೊಟ್ಟಿದ್ದು ಇಂಥ ವಾಪಸ್ ತಗೊಂಡೆಲ್ಲ ಮುಖ್ಯಮಂತ್ರಿಗಳೇ, ನಾವು ನೋಟಿಸ್ ವಾಪಸ್ ತಗೊಂಡಿವತ್ತು ಅವ್ರಿಗೆ ತಿಳಿಸಲ್ಲ ಪಾಪ. ಎಲ್ಲ ರೈತರಲ್ಲಿ, ಮಠಾಧೀಶರಲ್ಲಿ, ಗುಡಿಗುಂಡಾರದಲ್ಲಿ ಒಂದು ಭಯ ಕಾಡ್ತಾ ಇದೆ. ತಾವು ಮುಖ್ಯಮಂತ್ರಿಗಳೇನು ಆದೇಶ ಮಾಡಿದ್ದೀರಿ, ಎಲ್ಲ ಜಿಲ್ಲೆದು ನೀವು ರಿವ್ಯೂ ಮೀಟಿಂಗ್ ಮಾಡಿ ಎಷ್ಟು ನೋಟಿಸ್ ಕೊಟ್ಟಿದ್ರಿ, ಎಷ್ಟು ವಾಪಸ್ ತಗೊಂಡ್ರಿ. ವಿದೌಟ್ ನೋಟಿಸ್ ಇವತ್ತು ಎಲ್ ಒನ್ ನಂಬರ್ ಇದು ಕಾಲಮ್ ನಂಬರ್ ಎಲ್ ಒನ್ದಾಗ ಸೇರಿಸ್ಬಿಟ್ಟಿದ್ದಾರೆ. ಆ ಅದಕ್ಕೆ ದಯವಿಟ್ಟು ಇದನ್ನ ಯಾವುದೋ ಒಂದು ಜನಾಂಗದ ವಿರುದ್ಧ ನಾವು ಮಾಡ್ತಾ ಇಲ್ಲ, ಇಡೀ ದೇಶದ ಹಿತದೃಷ್ಟಿಯಿಂದ ಮಾಡ್ಲಕತ್ತೀವಿ.
ಓಕೆ, ಸರಿ,
ಈಗಾಗಲೇ ನಮ್ಮ ವಿರೋಧ ಪಕ್ಷ ನಾಯಕರು ಬಹಳ ದೊಡ್ಡ ವಿವರವಾಗಿ ಇಡೀ ರಾಜ್ಯದ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗಿನ ಸ್ಥಿತಿ ಹೇಳಿದ್ದಾರೆ.
ಓಕೆ
ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ ಸರ್ಕಾರಕ್ಕೆ, ಇದು ಯಾವುದೋ ಪ್ರತಿಷ್ಠೆಗೆ ಬೀಳ್ಬೇಡ್ರಿ. ಯಾವ ಬಸವರಾಜ ಹೇಳ್ಯಾರಲ್ಲ, ಇದು ಅಮೆಂಡ್ಮೆಂಟ್ ಮಾಡಲಿಕ್ಕೆ ನಮ್ದು ಸ್ವಾಗತ ಮಾಡ್ತೇವೆ ಏನು ಹೇಳ್ಯಾರಲ್ಲ, ಅದನ್ನೇ ಅಸೆಂಬ್ಲಿಯಲ್ಲಿ ನಾವು ಪಾಸ್ ಮಾಡಿ ಕಳಿಸೋಣ. ಅದೇ ರೀತಿ ನಾವು ಬಸವ ಕಲ್ಯಾಣದಲ್ಲಿ ಏನು ಜಗತ್ತಿನ ಏನು ನಮ್ಮ ಅನುಭವ ಮಂಟಪ ಇತ್ತು, ಅದನ್ನ ಮತ್ತೊಮ್ಮೆ ಅನುಭವ ಮಂಟಪ ಅಲ್ಲಿ ನಿರ್ಮಾಣ ಮಾಡಿ ನಿಜವಾಗಿ ನಿಮ್ಮ ಬಸವಣ್ಣವ್ರ ಬಗ್ಗೆ, ನಿಜವಾಗಿ ಅನುಭವ ಮಂಟಪದ ಬಗ್ಗೆ ನಿಮ್ ಕಳಕಳಿದ್ರೆ, ನಿಮ್ಮದೇನಾದ್ರೂ ಧೈರ್ಯ ಇದ್ರೆ ದಯವಿಟ್ಟು ನಮ್ಮ ಬಸವಣ್ಣವರ ಅನುಭವ ಮಂಟಪವನ್ನ ನಮ್ಮ ಜನಾಂಗಕ್ಕೆ ಬಿಟ್ಟು ಕೊಡ್ಬೇಕಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ ಅಧ್ಯಕ್ಷ.
ಓಕೆ. ಈಗ ಆಯ್ತು, ನಿಲ್ಲಿ ನಿಲ್ಲಿ, ಟೂ ಮಿನಿಟ್ಸ್ ಕೊಡ್ತೇನೆ ಈಗ.
ಸನ್ಮಾನ್ಯ ಟೂ ಮಿನಿಟ್ ಟೂ ಮಿನಿಟ್ ನಮ್ಮ ಟೂ ತ್ರೀ ಮಿನಿಟ್ಸ್.
ಆಯ್ತು, ಎಲ್ಲರಿಗೂ ಕೊಡುವ, ಯಾಕೆ ಗಡಿಬಿಡಿ ಮಾಡ್ತೀನಿ? ಎಲ್ಲ ಕಾಯ್ತು ಕೂತ್ಕೊಳ್ಳಿ, ಎಲ್ಲರಿಗೂ ಕೊಡುವ. ಈಗಾಗಲೇ ಬಹಳಷ್ಟು ಜನ ತಾವೆಲ್ಲ ಮಾತಾಡಿದಿರಿ, ಇನ್ನು ಕೂಡ ಕೆಲವರು ಕೂಡ ಮಾತಾಡ್ಲಿಕ್ಕಿದೆ, ಈ ಕಡೆ ಕೂಡ ಮಾತಾಡ್ಲಿಕ್ಕಿದ್ದಾರೆ.